ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಅಟಲ್ ಭೂಜಲ ಅಟಲ್ ಭೂಜಲ ಯೋಜನೆ. ಹೌದು, ನಿನ್ನೆ ರಾಮದುರ್ಗ ತಾಲೂಕಿನ ತಾಲೂಕ್ ಪಂಚಾಯತಿ ಸಭಾಭವನದಲ್ಲಿ ಅಟಲ್ ಭೂಜಲ ಯೋಜನೆಗೆ ಸಸಿಗೆ ನೀರು ಉಣಿಸುವ ಮೂಲಕ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಯಾದಂತಹ ಬಸವರಾಜ್ ಐನಾಪುರ್ ಅವರು ಚಾಲನೆ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಪಂಚಾಯಿತಿಗಳ ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ಕಾರ್ಯಾಗಾರ, ಅಂದರೆ ಒಂದು ದಿನದ ಮಟ್ಟಿನ ಅವರಿಗೆ ಕಾರ್ಯಾಗಾರವನ್ನು ಏರ್ಪಡಿಸಿ ಅಂತರ್ಜಲ ಹೇಗೆ ಕಾಪಾಡಿಕೊಳ್ಳುವ ಕೊಳ್ಳಬೇಕು, ನೀರಿನ ಬರುವ ಬೇಸಿಗೆಯಲ್ಲಿ ನೀರಿನ ನಿರ್ವಹಣೆ ಹೇಗೆ ಮಾಡಬೇಕೆಂದು ಸವಿಸ್ತಾರವಾಗಿ ತಿಳಿಸಿಕೊಟ್ರು. ಬನ್ನಿ ನೋಡೋಣ.
ಹಮ್ಮಿಕೊಂಡಿರ್ತಕ್ಕಂಥ ಇವತ್ತಿನ ತರಬೇತಿಗೆ ತರಬೇತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಯೋಜನೆಯ ನೋಡಲ್ ಅಧಿಕಾರಿಗಳೇ, ಎಲ್ಲ ಗ್ರಾಮ ಪಂಚಾಯತಿಗಳಿಂದ ತಾಲೂಕಿನ ಇಪ್ಪತ್ತಾರು ಇಪ್ಪತ್ತಾರು ಗ್ರಾಮ ಪಂಚಾಯತಿಗಳಿಂದ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳೇ ಹಾಗೂ ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳೇ, ಯೋಜನೆ ಬಗ್ಗೆ ತಮಗೆ ಈಗಾಗಲೇ ಮಾಹಿತಿ ಇದೆ ಅಂತ ಅಂದ್ಕೊಂಡಿದ್ದೇನೆ. ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸುರಕ್ಷಿತವಾಗಿರ್ತಕ್ಕಂಥ ನೀರನ್ನು ಒದಗಿಸಬೇಕು ಅಂತಕ್ಕಂಥ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಆ ಯೋಜನೆ ನಿಟ್ಟಿನಲ್ಲಿ, ಆ ಒಂದು ಆಶಯ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳು, ಜಲ ಜೀವನ ಮಿಷನ್ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳು ಚಾಲ್ತಿಯಲ್ಲಿದ್ದಾವೆ. ದೇಶದ ಬಹಳಷ್ಟು ಕಡೆ ಇವತ್ತಿಗೂ ಕೂಡ ಶುದ್ಧ ಕುಡಿಯೋ ನೀರನ್ನು ನಾವು ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಂತರ್ಜಲದ ಮಟ್ಟ ಬಹಳಷ್ಟು ಕುಸಿತ ಆಗಿದೆ. ಒಂದು ನಾವೊಂದು ಗಾದೆ ಮಾತನ್ನು ಕೇಳ್ತೀವಿ, ಏನಪ್ಪ ಅಂದ್ರೆ ಹಾಸಿಗಿದ್ದಷ್ಟು ಕಾಲು ಚಾಚು ಅಂತ ಹೇಳಿ. ಅದು ಎಲ್ಲ ಸಂದರ್ಭಗಳಲ್ಲೂ ಅನ್ವಯಿಸ್ತದೆ. ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ, ನಮ್ಗೆ ಎಷ್ಟು ಲಭ್ಯ ನೀರು ಎಷ್ಟು ಲಭ್ಯ ಐತಿ ಅಂತ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಬೆಳೆ ಮಾಡೋದಾಗ್ಲಿ ಅಥವಾ ನಮ್ಮ ಬಳಕೆಗೆ ವಿಚಾರ ಮಾಡೋದನ್ನು ಬಿಟ್ಟು ನಾವೇನು ಮಾಡ್ತೀವಪ್ಪ ಅಂದ್ರೆ, ಬೇರೆ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ನಮ್ಗೆ ನೀರಿನ ಅಷ್ಟು ಅವಶ್ಯಕತೆ ಇಲ್ಲ, ಆದರೂ ಹೆಚ್ಚು ಬೆಳೆ ನೀರಿನ ಅವಶ್ಯಕತೆ ಇರ್ತಕ್ಕಂಥ ಬೆಳೆಗಳನ್ನ ಮಾಡ್ತೀವಿ, ಅಥವಾ ಇರುವ ಇರ್ತಕ್ಕಂಥ ನೀರನ್ನು ಭಾಳಷ್ಟು ಕಡೆ ಪೋಲ್ ಮಾಡ್ತೀವಿ. ಸಾಮಾನ್ಯವಾಗಿ ನೋಡ್ರಿ, ನಡ್ಕೊಂಡು ಹೋಗ್ತಿರ್ತೀವಿ, ಬೀದಿಯಲ್ಲಿ ನಳ ಚಾಲು ಇರ್ತದ, ಅದನ್ನ ಬಂದ್ ಮಾಡಿ ನಿಲ್ಲಿಸುವಷ್ಟು ಕೂಡ ನಾವೇನು ಮಾಡೋದಿಲ್ಲಪ್ಪ ಅಂದ್ರೆ ನೀರು ಹಾಳಾಗ್ತದಲ್ಲ, ಅದು ನಮ್ಮದೇ ಹಾಳಾಗ್ತದಲ್ಲ ಅಂತಕ್ಕಂಥ ಕಲ್ಪನೆ ನಾವೇ ಸಾಮಾನ್ಯವಾಗಿ ನಾವು ನಮ್ಮನ್ನು ಹಿಡ್ಕೊಂಡು ನಾವೆಲ್ಲ ಏನು ಮಾಡೋದಿಲ್ಲಪ್ಪ ಅಂದ್ರೆ ಅದ್ರ ಬಗ್ಗೆ ಲಕ್ಷಣ ಕೊಡೋದಿಲ್ಲ. ಬಹಳಷ್ಟು ನೀರು ಏನಾಗ್ತದಪ್ಪ ಅಂದ್ರೆ ಪೋಲಾಗಿ ಹೋಗ್ತದೆ. ಅಂಥದನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಅಂದ್ರೆ ನಮ್ಗೆ ಎಷ್ಟು ನೀರು ಲಭ್ಯತೆ ಐತಿ, ಆ ಲಭ್ಯ ಇರತಕ್ಕಂಥ ನೀರನ್ನು ನಾವು ಯಾವ ರೀತಿಯ ಸದುಪಯೋಗ ಮಾಡ್ಕೊಳ್ಬೇಕು ಬಗ್ಗೆ. ಇದಕ್ಕಾಗಿ ಕೇವಲ ಸರ್ಕಾರಗಳ ಯೋಜನೆಗಳನ್ನ ಹಮ್ಮಿಕೊಂಡು ಸರ್ಕಾರಿ ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡ್ರೆ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಯೋಜನೆ ಯಶಸ್ವಿ ಆಗಬೇಕು ಅಂದ್ರೆ ತಳಮಟ್ಟದಲ್ಲಿ ಯಾರು ಅದರಲ್ಲಿ ಭಾಗಿದಾರದಾರೋ ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಸಹಕರಿಸಿ ಕೈ ಜೋಡಿಸಿದ್ರೆ ಮಾತ್ರ ಒಂದು ಯಾವುದೇ ಯೋಜನೆ ಏನಾಗ್ಲಿಕ್ಕೆ ಸಾಧ್ಯಪ್ಪ ಅಂದ್ರೆ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ಒಂದು ನಿಟ್ಟಿನಲ್ಲಿ ತಮಗೆ ಅಂದ್ರೆ ಮುಖ್ಯವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ, ಇನ್ನು ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಕೂಡ ತ- ಕರೆಸಿ ಅವರು ತರಬೇತಿಯನ್ನು ನೀಡ್ತಾರೆ. ಇಲ್ಲಿರ್ತಕ್ಕಂಥ ಅಂಶಗಳನ್ನ ತಾವು ಅಳವಡಿಸ್ಕೊಳ್ಳೋದ್ರ ಜೊತೆಗೆ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನರಿಗೆ ಇನ್ನಷ್ಟು ನೀವು ಅದ್ರ ಬಗ್ಗೆ ಏನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಆ ಮಾಹಿತಿಯನ್ನು, ಅವೇರ್ನೆಸ್ ಮೂಡಿಸ್ಬೇಕು. ಆ ಮೂಲಕ ಆ, ನಮ್ಮಲ್ಲಿ ಅಂತರ್ಜಲ ಮಟ್ಟವನ್ನು ನಾವು ಹೆಚ್ಚಿಸ್ಬೇಕಾಗೈತಿ. ನೋಡ್ರಿ, ಎಷ್ಟು ನಾವು ಆಳಕ್ಕೆ ಹೋಗ್ತೀವಿ ಅಷ್ಟು ನೀರು ಏನು ಇರೋದಿಲ್ಲಪ್ಪ ಅಂದ್ರೆ ನಮ್ಗೆ ಕುಡಿಲಿಕ್ಕೆ ಯೋಗ್ಯ ಇರೋದಿಲ್ಲ. ಕಾಮನ್ ಆಗಿ ಸಾಮಾನ್ಯವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ನೂರ ಐವತ್ತು ಫೀಟ್ಗಿಂತ ಜ ಡೆಪ್ತ್ ನಾವೇನಾದ್ರೂ ಹೋದಿವಿ ಅಂದ್ರೆ ಆ ನೀರು ಕುಡಿಲಿಕ್ಕೆ ಯೋಗ್ಯ ಇಲ್ಲ ಅಂಥೇಳಿ ಸರ್ಟಿಫೈ ಮಾಡ್ತಾರೆ. ನಾವು ಐದುನೂರು, ಆರುನೂರು, ಏಳ್ನೂರು, ಎಂಟುನೂರು ಫೀಟ್ ತನಕ ಹೋದಿವಿ ಅಂದ್ರೆ ಆ ನೀರು ಕುಡ್ಲಿಕ್ಕೆ ಯೋಗ್ಯ ಇರೋದೇ ಇಲ್ಲ ಅಂತ. ಹಾಗಾಗಿ ಅಂತರ್ಜಲವನ್ನು ಮಟ್ಟವನ್ನು ಹೆಚ್ಚಿಸ್ಲಿಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾದ್ರೆ ಕೇವಲ ಸರ್ಕಾರಿ ಯೋಜನೆಗಳಿಂದ ಮಾತ್ರ, ಸರ್ಕಾರ ಒಂದು ಯೋಜನೆಯನ್ನು ಹಮ್ಮಿಕೊಂಡು ಒಂದಿಷ್ಟು ಅಧಿಕಾರಿಗಳು ಅದ್ರ ಬಗ್ಗೆ ಅವೇರ್ನೆಸ್ ಮಾಡಿ ಅಥವಾ ಏನಾದರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ತಳಮಟ್ಟದಲ್ಲಿ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದಾಗ ಮಾತ್ರ ಯೋಜನೆ ಆ, ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ಆ ನಿಟ್ಟಿನಲ್ಲಿ ತಾವು ಕೂಡ ಏನಪ್ಪಾ ಅಂದ್ರೆ ಕೈ ಜೋಡಿಸ್ತೀರಿ, ಏನೆಲ್ಲ ಭಾಗಿದಾರರಾಗಿ ತಾವೆಲ್ಲ ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಈ ಒಂದು ತರಬೇತಿ ಮೂಲಕ ತಿಳ್ಕೊಂಡು ಆ, ತಮ್ಮ ಹಂತದಲ್ಲಿ ಅದರ ಬಗ್ಗೆ ಇನ್ನಷ್ಟು ಸಾರ್ವಜನಿಕರಲ್ಲಿ ಮಾಹಿತಿಯನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತೀರಿ, ಅದರಲ್ಲಿ ಕೈ ಜೋಡಿಸ್ತೀರಿ ಅಂತ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಸಂಗ್ರಹ ಮಾಡಬೇಕು. ಹೆಚ್ಚಾಗಿ ಚೆಕ್ ಡ್ಯಾಮ್ ನಿರ್ಮಾಣ, ಇಂಗುಗುಂಡಿ ನಿರ್ಮಿಸುವುದು, ಮಳೆ ನೀರು ಪೋಲಾಗದಂತೆ ಒಂದು ಹನಿ ನೀರನ್ನು ನಮ್ಮ ಪಂಚಾಯತಿ ಹೊರಗೆ ಹೋಗಿರಬಾರ್ದು. ಆ ರೀತಿ ನಾವು ಮಳೆ ನೀರನ್ನು ಹಿಡಿದಿಟ್ಕೋಬೇಕು. ಚೆಕ್ ಡ್ಯಾಮ್ಗಳ ಮುಖಾಂತರ, ಬಾಂದಾರಗಳ ಮುಖಾಂತರ, ಇನ್ನಿತರ ಒಂದು ಇಂಗುಗುಂಡಿ ಮತ್ತು ಅಂತರ್ಜಲವನ್ನು ನಾವು ಮರುಪೂರಣ ಮಾಡಬೇಕು. ಬೋರ್ವೆಲ್ ಇರಲಿ, ಇಂಗುಗುಂಡಿ ಮುಖಾಂತರ ಆಗಲಿ, ನಾವು ಅಂತರ್ಜಲ ಮರುಪೂರಣ ಮಾಡಿದಾಗ ಅಂತರ್ಜಲ ಸುಸ್ಥಿರ ಸುಸ್ಥಿರತೆಯನ್ನು ನಾವು ಕಾಪಾಡಿದಲ್ಲಿ ಮಳೆ ಪ್ರಮಾಣದಲ್ಲಿಯೂ ಹೆಚ್ಚಳ ಆಗ್ತದೆ. ಅಂತರ್ಜಲ ಕೆಳಗೆ ಹೋತಂದ್ರೆ ಏನಾಗ್ತೈತಿ, ಒಂದು ಭೂಮಿ ಮೇಲೆ ಒಂದು ಗಿಡನೂ ಮರನೂ ಉಳಿಯಂಗಿಲ್ಲ. ಗಿಡ ಮರ ಇಲ್ಲಂದ್ರೆ ಮಳೆ ಪ್ರಮಾಣ ಕಡಿಮೆ ಆಗ್ತೈತಿ. ಹಂಗೆ ಬರ್ಬರ್ತಾ ಮಳೆ ಪ್ರಮಾಣ ಕಡಿಮೆ ಆಗ್ತದಂದ್ರೆ ಪ್ರತಿ ವರ್ಷ ನಾವು ಬರಗಾಲ ಎದುರಿಸ್ಬೇಕಾಗ್ತೈತಿ. ಅದಕ್ಕೋಸ್ಕರ ನಾವು ಅಂತರ್ಜಲ ಮಟ್ಟವನ್ನು ಕಾಪಾಡಿಕೊಳ್ಳೋದು ಬಹಳ ಅವಶ್ಯ ಐತಿ. ಅತಿ ನಾವು ಬಳಕೆ ನೀರನ್ನು ಅತಿ ಬಳಸದೆ ಫ್ಲಡ್ ಇರಿಗೇಷನ್ ಅಂತೇಳಿ ನಾವು ಮಾಡ್ತೀವಿ, ಅದು ಮಾಡಬಾರ್ದು. ಈಗಾಗಲೇ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ
ನಂಬರ್ ಐತೆ.
ರಾಮದುರ್ಗ ತಾಲೂಕಿನಲ್ಲಿ ಅಟಲ್ ಭೂಜಲ್ ಯೋಜನೆಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೆ ತರಬೇತಿಯನ್ನು ನೀಡೋದಕ್ಕೋಸ್ಕರ ಒಂದು ದಿನದ ಈ ಕಾರ್ಯಾಗಾರದ ನನ್ನ ಜೊತೆಗೆ ವೇದಿಕೆಯನ್ನು ಹಾಸ್ಕೊಂಡಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ರಾಮದುರ್ಗ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಇನ್ನೋರ್ವ ಸಹೋದರಿಯರು ಹಾಗೂ ವಿವಿಧ ಗ್ರಾಮ ಪಂಚಾಯತಿಗಳಿಂದ ಆಗಮಿಸಿದಂಥ ಎಲ್ಲ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಮಸ್ಕಾರಗಳು. ಈಗಾಗಲೇ ಇ ಒ ಸಾಹೇಬ್ರ ಹೇಳಿದರು, ನೀರಿನ ಒಂದು ಅತಿಯಾದ ಬಳಕೆಯಿಂದ ಅಂತರ್ಜಲ ಮಟ್ಟ ಕುಸಿದು ಯಾವ ರೀತಿ ನೀರಿಗಾಗಿ ಹಾಹಾಕಾರ ಉದ್ಭವ ಆಗ್ತೈತಿ ಅನ್ನೋದ್ರ ಬದಲಿ ಈಗಾಗಲೇ ನಮ್ಮ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಈ ಒಂದು ಅಂತರ್ಜಲ ನೀರಿನ ಒಂದು ಅತಿಯಾದ ಬಳಕೆಯಿಂದ ಅಂತರ್ಜಲ ಮಟ್ಟ ಕುಸಿದು ಒಂದು ನೀರಿನ ಅಭಾವ ಉಂಟಾಗಿರುವಂಥ ಒಂದು ಪ್ರಸಂಗ ಅಂತಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ಹಾಗೂ ಅದರಲ್ಲಿ ನಮ್ಮದು ಕರ್ನಾಟಕವು ಒಂದು ರಾಜ್ಯ. ಇದರಲ್ಲಿ ನಾವು ಹದಿನಾಲ್ಕು ಜಿಲ್ಲೆಗಳು, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ನಮ್ಮ ರಾಮದುರ್ಗ ಮತ್ತು ಅಥಣಿ ಸುಮಾರು ನಲವತ್ತೊಂದು ಪಂಚಾಯಿತಿಗಳಲ್ಲಿ ಅಂತರ್ಜಲ ಮಟ್ಟ ಕುಸಿದು ಒಂದು ನೀರಿನ ಒಂದು ಅಭಾವ ಉಂಟಾಗಿದೆ. ಈ ಅಂತರ್ಜಲ ಮಟ್ಟ ಕುಸಿಯದಂತೆ ನಾವು ನಮ್ಮ ಪಂಚಾಯಿತಿಗಳಲ್ಲಿ ಯಾವ ರೀತಿ ಒಂದು ಯೋಜನೆಯನ್ನು ರೂಪ್ ರೂಪಿಸ್ಕೊಳ್ಬೇಕು, ಅದನ್ನು ನಮ್ಮ ಸಿಬ್ಬಂದಿಯವರು, ಅಟಲ್ ಭೂಜಲ್ ಯೋಜನೆಗೆ ನಿಯೋಜನೆಗೊಂಡಂಥ ಸಿಬ್ಬಂದಿಯವರು ಈಗಾಗಲೇ ತಮ್ಮ ತಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಆ ಒಂದು ಯೋಜನೆಯ ಬಗ್ಗೆಲ್ಲ ಯಾವ ರೀತಿ ನಾವು ನೀರನ್ನು ಬಳಕೆ ಮಾಡಬೇಕು, ಯಾವ ರೀತಿ ನಾವು ವಾಟರ್ ಸೆಕ್ಯೂರಿಟಿ ಪ್ಲ್ಯಾನ್ ಅಂತ ಮಾಡ್ತೀವಿ, ಜಲಭದ್ರತಾ ಯೋಜನೆ ಯಾವ ರೀತಿ ಮಾಡಬೇಕು, ನಾವು ನೀರನ್ನು ಯಾವ ರೀತಿ ಉಪಯೋಗಿಸ್ಬೇಕು, ನಮ್ಮ ನೀರಿನ ಲಭ್ಯತೆ ಅನುಗುಣವಾಗಿ ನಾವು ನೀರನ್ನು ಬಳಸಬೇಕಾಗ್ತದೆ. ಯಾವ ರೀತಿ ನಮ್ಮ ಒಂದು ವರ್ಷದ ಹಣಕಾಸಿನ ಬಜೆಟ್, ಒಂದು ವರ್ಷಕ್ಕೆ ಇಷ್ಟು ಅಮೌಂಟ್ ನಮ್ಮ ಇದಕ್ಕೆ ಬೇಕು ಈ ವರ್ಷಕ್ಕೆ ಅಂತ ಹೇಳಿ ಯಾವ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಹಣಕಾಸಿನ ಬಜೆಟ್ ಮಾಡ್ತೀವಿ, ಯಾವ ರೀತಿ ಸರ್ಕಾರ ಹಣಕಾಸಿನ ಬಜೆಟ್ ಮಾಡ್ತದೆ, ಅದೇ ರೀತಿ ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ ನಾವು ಆ ಜಲಭದ್ರತಾ ಅನ್ನೋ ಒಂದು ವಾಟರ್ ಸೆಕ್ಯೂರಿಟಿ ಪ್ಲ್ಯಾನ್ ನಾವು ಮಾಡ್ಕೋಬೇಕು. ಅದಕ್ಕೆ ನಮ್ಮ ಊರಿನ ಟೋಟಲ್ ವಿಸ್ತೀರ್ಣ ಎಷ್ಟೈತಿ, ನೀರಾವರಿ ಪ್ರದೇಶ ಎಷ್ಟೈತಿ, ನಮ್ಮ ಬೆಳೆಗಳಿಗೆ ಎಷ್ಟು ನೀರು ಹತ್ತೈತಿ, ನಮ್ಮ ಕುಡಿಲಿಕ್ಕೆ ಬಳಕೆಗೆ ಜನ ಜಾನುವಾರುಗಳ ಬಳಕೆಗೆ ಎಷ್ಟು ನೀರು ಹತ್ತೈತಿ, ಟೋಟಲ್ ನಮ್ಮ ನೀರು ಒಂದು ವರ್ಷಕ್ಕೆ ಎಷ್ಟು ಬೇಕು, ಆಮೇಲೆ ನಮ್ಮ ಊರಿಗೆ ಮಳೆ ಎಷ್ಟು ಆಗ್ತೈತಿ, ನಮ್ಮ ಊರಾಗ ಕೆರೆಗಳು ಎಷ್ಟು ಅದಾವು, ಕೆರೆಗಳ್ದಾಗ ನೀರು ಎಷ್ಟೈತಿ, ಆಮೇಲೆ ಮಳೆ ಮುಖಾಂತರ ಎಷ್ಟು ಬರ್ತೈತಿ, ಕೆನಾಲ್ ಯಾವ ಇದ್ರೆ ಕೆನಾಲ್ ಮುಖಾಂತರ ನೀರು ಎಷ್ಟು ಲಭ್ಯ ಐತಿ, ಎಲ್ಲಾನು ಟೋಟಲ್ ನಮಗೆ ಒಂದು ವರ್ಷದೊಳಗೆ ನಮ್ಮ ಒಂದು ಪಂಚಾಯತಿ ಒಳಗೆ ಎಷ್ಟು ನೀರಿನ ಲಭ್ಯತೆ ಐತಿ, ಆ ಒಂದು ಲಭ್ಯ ಇರುವ ನೀರನ್ನು ಬಳಸ್ಕೊಂಡು ಹೆಚ್ಚಿನ ನೀರನ್ನು ಅವಶ್ಯಕತೆಗಿಂತ ಹೆಚ್ಚಿಗೆ ನೀರು ಬೇಕಾಗ್ತೈತಿ.
ಇರ್ತಕ್ಕಂಥ ಜಿಲ್ಲಾ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಮಕ್ಕಾಣಿ ಸಾಹೇಬ್ರೆ, ಬೆಳವಟ್ಗಿ ಸರ್ ಅವರೇ, ಕುರೇರ್ ಮೇಡಮ್ ಅವರೇ, ತಜ್ಞ ಸಂಪನ್ಮೂಲ ವ್ಯಕ್ತಿಗಳೇ ಹಾಗೂ ಗ್ರಾಮ ಪಂಚಾಯತಿಗಳ ಗೌರವಾನ್ವಿತ ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕೇಂದ್ರ ಸರ್ಕಾರದ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಈ ಯೋಜನೆ ಅಂದ್ರೆ ಅಟಲ್ ಭೂಜಲ ಯೋಜನೆ. ಏನು ಎರಡು ಸಾವಿರ ಹದಿನಾರು ಹದಿನೇಳರಲ್ಲಿ ವರದಿ ಬಂದಾಗ ಬೆಳಗಾವಿ ಜಿಲ್ಲೆ ಸಂಪದ್ಭರಿತವಾಗಿರ್ತಕ್ಕಂಥ ಜಿಲ್ಲೆ, ಕುಡಿಯೋ ನೀರು, ಕೃಷಿ, ಕೃಷಿ ಭೂಮಿ, ಕೃಷಿ ಚಟುವಟಿಕೆಗಳು, ಯಾಕಂದರೆ ಇಡೀ ರಾಜ್ಯದಲ್ಲೇ ಹೈಯೆಸ್ಟ್ ನಮ್ಮ ಶುಗರ್ ಫ್ಯಾಕ್ಟ್ರಿಗಳು ಇದೆಲ್ಲ ಇರುವಂಥದ್ದು. ಆದರೆ ಅಥಣಿ ಮತ್ತು ವಿಶೇಷವಾಗಿ ರಾಮದುರ್ಗ ಅಥಣಿಗಿಂತ ಜಾಸ್ತಿ ಅಂತರ್ಜಲದ ಮೇಲೆ, ಕುಡಿಯೋ ನೀರಿನ ಅಂತರ್ಜಲದ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಇದಕ್ಕೇನಾದರೂ ನಾವು ಒಂದು ಕ್ರಮವನ್ನು ತುರ್ತಾಗಿ ಕೈಗೊಳ್ಳಿಲ್ಲಪ್ಪ ಅಂತಂದ್ರೆ ಮುಂದಿನ ದಿನದೊಳಗೆ ಜನ ಜಾನುವಾರುಗಳಿಗೆ, ಕೃಷಿ ಚಟುವಟಿಕೆಗಳಿಗೆ ಎಲ್ಲದಕ್ಕೂ ಭಾಳ ಕೋಲಾಹಲ ಉಂಟಾಗುವಂಥ ಸಿಚುವೇಶನ್ ಆಗ್ತದೆ ಅಂಥೇಳಿ ಮನಗಂಡು ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿತ್ತು. ಅದರಂತೆ ಸಣ್ಣ ನೀರಾವರಿ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಜಿಲ್ಲಾ ಪಂಚಾಯಿತಿಯ ನೇತೃತ್ವದಲ್ಲಿ ತಾಲೂಕು ಪಂಚಾಯಿತಿ, ಎಲ್ಲ ಗ್ರಾಮ ಪಂಚಾಯಿತಿಗಳು, ಎಲ್ಲ ಅನುಷ್ಠಾನ ಇಲಾಖೆಗಳು, ಇದು ಅಟಲ್ ಭೂಜಲ ಅನ್ನುವಂಥದ್ದು ಒಂದು ಹೆಸರು. ಆ ಒಂದು ಅವರ ಕೋಆರ್ಡಿನೇಷನ್ನಲ್ಲಿ ಇರುವಂಥ ಎಲ್ಲ ಇಲಾಖೆಗಳ ಮೂಲಕ ಯಾವ ಥರ ಈ ಅಂತರ್ಜಲ ದುರ್ಬಳಕೆಯನ್ನು ಕಡಿಮೆ ಮಾಡಿ ಸಾರ್ವಜನಿಕರಿಗೆ, ಎಸ್ಪೆಷಲಿ ಎಂಡ್ ಯೂಸರ್, ಏನು ನಾವು ಫಲಾನುಭವಿಗಳು ರೈತರಂತ ಹೇಳ್ತೀವಲ್ಲ, ರೈತರಿರ್ಬೋದು ಇರ್ಬೋದು, ಒಟ್ಟು ನಮ್ಮ ಟೋಟಲ್ ರಾಮದುರ್ಗ ತಾಲೂಕಿನಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ನೀರಿನ ಮಹತ್ವವನ್ನು ತಿಳಿಸಿ ಅನವಶ್ಯಕವಾಗಿ ವ್ಯಯ ಮಾಡ್ತಕ್ಕಂಥ ನೀರನ್ನು ಒಂದನೇದಾಗಿ ಕಡಿಮೆ ಮಾಡೋದು, ಎರಡನೇದ್ದು ನೀರಿನ ಸದ್ಬಳಕೆ ಮಾಡುವಲ್ಲಿ ಹನಿ ನೀರಾವರಿ ಇರ್ಬೋದು, ತುಂತುರು ನೀರಾವರಿ, ಸ್ಪ್ರಿಂಕ್ಲರು ಮತ್ತು ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಇವನ್ ಮನೆಯೊಳಗೊಂದು ನೀರು ನಮ್ಗೆ ಸಾಕಾದ ಮೇಲೆ ಟ್ಯಾಪನ್ನು ಕ್ಲೋಸ್ ಮಾಡುವಂಥದ್ದಾಗಿರ್ಬೋದು, ಮಳೆ ಬಂದಾಗ ನಾವು ಹೊಲದಲ್ಲಿ ಬಿದ್ದಿರ್ತಕ್ಕಂಥ ನೀರನ್ನು ಪೂರ್ತಿ ಒಡ್ಡಿನ ಬಾವಿ ತುಂಬಿ ಹೋಗ್ಬೇಕಾದ್ರೆ ತುಂಬಿದ ಮೇಲೆ ಅದು ನೀರು ಹೋಗಬೇಕು. ಅದಾದಮೇಲೆ ಹಳ್ಳದಲ್ಲಿ ಹೋಗುವಂಥ ನೀರುಗಳನ್ನು ಅಲ್ಲಲ್ಲಲ್ಲೇ ತಡೆ ಒಡ್ಡಿ ಅಲ್ಲಲ್ಲೇ ಇಂಗುವಂಥ ಮಳೆ ನೀರು ಬೀಳುತ್ತೆ, ಬಿದ್ದೇನು ಓಡ್ತಿರ್ತದಲ್ಲ ಓಡೋ ನೀರನ್ನು ನಿಧಾನಿಸೋದು, ನಿಧಾನಿಸಿದ ನೀರನ್ನು ನಿಲ್ಲಿಸೋದು, ನಿಂದ್ರಿಸಿದ ನೀರನ್ನು ಇಂಗಿಸೋದು, ಇಂಗಿಸೋದ್ರ ಮೂಲಕ ನಮ್ಮ ಅಂತರ್ಜಲ ಮಟ್ಟವನ್ನು ಮರುಪೂರ್ಣ ಮಾಡಬೇಕು ಅನ್ನುವಂಥ ಒಂದು ಕಲ್ಪನೆಯ ಮೂಲಕ ಎಲ್ಲ ರೀತಿಯಿಂದನೂ ಒಂದು ಪ್ರಯೋಗ ಆದಮೇಲೆ ಇವಾಗ ರಾಮದುರ್ಗ ತಾಲೂಕು ಮತ್ತು ಎರಡು ಸಾವಿರ ಹತ್ತೊಂಬತ್ತರ ಅತ್ಯುತ್ತಮವಾಗಿರ್ತಕ್ಕಂಥ ಮಳೆ ಪ್ರವಾಹ ಎಲ್ಲ ಆದಮೇಲೆ ಒಂದು ಸ್ವಲ್ಪ ರಿಕವರಿ ಆದಮೇಲೆ ಏನು ಎರಡು ಸಾವಿರ ಹದಿನಾರು ಹದಿನೇಳರಲ್ಲಿ ವರದಿ ಬಂದಿತ್ತಲ್ಲ, ಇವಾಗಿನ ವರದಿಯಲ್ಲಿ ಸ್ವಲ್ಪ ನಾವು ಮೇಲೆ ಬಂದು ಒಂದೀಟು ಸೇಫು, ಓಕೆ, ಇವಾಗ ಏನು ಅಂತ ಇದು ಮಾಡ್ಕೊಳ್ಳೋದಿಲ್ಲ. ಇದು ಯಾಕಂದ್ರೆ ಇದು ಎಲ್ಲದಕ್ಕೂ ಸಹಿತ ಮೂಲಭೂ ಏನು ಯಶಸ್ವಿ ಆಗಲಿಕ್ಕೆ ಕಾರಣೀಭೂತರು ರಾಮದುರ್ಗ ತಾಲೂಕಿನ ಸಮಸ್ತ ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗ ತಾವು ನೀಡಿರ್ತಕ್ಕಂಥ ಒಂದು ಸಹಕಾರದಿಂದ ಸರ್ಕಾರದ ವಿವಿಧ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಇರ್ಬೋದು, ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನ ಮಾಡ್ತಕ್ಕಂಥ ಯೋಜನೆ ಇರ್ಬೋದು, ವಿಶೇಷವಾಗಿ ಅತಿ ಹೆಚ್ಚಿನ ಹಣಕಾಸು ಬರ್ತಾ ಇರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಅದಕ್ಕೆ ಎಲ್ಲೇನೇ ಇಲ್ಲ. ನೀವು ಹಳ್ಳ ಹೂಳೆತ್ತೀರಿ, ಆನಂತರ ಕೆರೆಗಳನ್ನು ನಿರ್ಮಾಣ ಹೊಸದಾಗಿ ಮಾಡ್ತೀವಿ, ಅಮೃತ್ ಸರೋವರಗಳನ್ನು ಮಾಡ್ತೀವಿ.